ಹಾಡ್ಕೊಂಡು ಹಾಡ್ಕೊಂಡು ನನ್ನ ಜರ್ನಿ ಸ್ಟಾರ್ಟ್ ಆಯಿತು. ಸೊ ಇವತ್ತಿಗೆ ತುಂಬ ಖುಷಿ ಆಗ್ತಿದೆ. ನನ್ನ ಸಿನಿಮಾ ಇಂಡಸ್ಟ್ರಿಯಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಮೊದಲನೇ ಸಿನಿಮಾ ಚಿರಂಜೀವಿ ಸರ್ಜಾ ಅವ್ರದ್ದೇ ಸಿನಿಮಾ ಮಾಡ್ತಾ ಇದ್ದೀನಿ ಅನ್ನೋದೊಂದು ತುಂಬ ದೊಡ್ಡ ಖುಷಿ ಇದೆ. ಅದಾದ ನಂತರ ನಾನು ಈ ಸಂದರ್ಭದಲ್ಲಿ ನಮ್ಮ ಡೈರೆಕ್ಟರ್ ವಿನಯ್ ಕೃಷ್ಣ ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ 2014ನಲ್ಲಿ ನಾನು ಜಸ್ಟ್ ಒಬ್ಬ ನಾರ್ಮಲ್ ಹುಡುಗ ಅಷ್ಟೇ, ಅಂದರೆ ಒಂದು ಗಿಟಾರ್ ಇಟ್ಕೊಂಡು ನಂದೇ ಓನ್ ಕಂಪೋಸಿಷನ್ಸ್ಗಳನ್ನ ಹಾಡಿ ಅವ್ರಿಗೆ ಕೇಳಿಸ್ತಾ ಇದೆ, ಸರ್ ಕೇಳಿ ಈ ಸಾಂಗ್ ಹೆಂಗಿದೆ, ಇದು ಹೆಂಗಿದೆ ಕೇಳಿ ಅಂತ, ಒಂದು ಆಪರ್ಚುನಿಟಿ ಸಿಗ್ಬೋದು ಅಂತ. ಸೊ ಆ ಸಂದರ್ಭದಲ್ಲಿ ವಿನಯ್ ಸರ್ ಎದುರುಗಡೆ ಒಂದು ಸಾಂಗ್ ಹಾಡಿದ ತಕ್ಷಣ ಅವರು ಮೆಂಟಲಿ ಫಿಕ್ಸ್ ಆಗ್ಬಿಟ್ರು ಅವತ್ತನೇ, ಇವನೇ ನನ್ನ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್ ಸೀಸರ್ ಸಿನಿಮಾಗೆ ಅಂತ. ಸೊ ಅದಾದ ನಂತರ ಒಂದು ಟೈಮಲ್ಲಿ ಸೀಸರ್ ಸಿನಿಮಾ ನಿಂತೇ ಹೋಯ್ತು ಅನ್ನೋ ಒಂದು ಸಂದರ್ಭ ಕೂಡ ಬಂದಿತ್ತು. ಬಟ್ ಆ ಟೈಮಲ್ಲಿ ರವಿಚಂದ್ರನ್ ಸರ್ ಆಗಿರ್ಬೋದು, ಪ್ರಕಾಶ್ ರೈ ಸರ್ ಆಗಿರ್ಬೋದು, ಸಿನಿಮಾಗೆ ಸಪೋರ್ಟ್ ನೀಡಿದ್ರು. ಅವರು ಬಂದು ಸಿನಿಮಾದಲ್ಲಿ ಮುಖ್ಯ ಪಾತ್ರನ ವಹಿಸಿದ್ರು. ಸೊ ಆವಾಗ ಮತ್ತೆ ನಮ್ಮ ಪ್ರೊಡ್ಯೂಸರ್ ಸರ್ಗೆ ಮತ್ತೆ ನಮ್ಮ ಇಡೀ ಟೀಮ್ಗೆ ಒಂದು ಹೊಸ ಕಳೆ ಬಂದು ಸಿನಿಮಾ ಒಂದು ದೊಡ್ಡ ಮಟ್ಟಕ್ಕೆ ಆಯಿತು. ನಾವು ಸ್ಟಾರ್ಟ್ ಮಾಡಬೇಕಾದಾಗ ಒಂಥರ ಅಂದ್ಕೊಂಡಿದ್ವಿ, ಬಟ್ ಅದು ಇವತ್ತು ರಿಲೀಸ್ ಟೈಮಲ್ಲಿ ಅದು ತುಂಬ ದೊಡ್ಡ ಸಿನಿಮಾನೇ ಆಗಿದೆ. ಆ್ಯಂಡ್ ಮ್ಯೂಸಿಕಲಿ ಕೂಡ ಹೊಸ ಪ್ರಯತ್ನಗಳನ್ನ ಮಾಡಿದ್ದೀವಿ. ಆ್ಯಂಡ್ ರೀ ರೆಕಾರ್ಡಿಂಗ್ ಕಂಪ್ಲೀಟಾಗಿ ವೆಸ್ಟರ್ನ್ ಸ್ಟೈಲಲ್ಲೇ ಮಾಡಿದ್ದೀವಿ. ನೀವು ಟ್ರೈಲರಲ್ಲಿ ಕೂಡ ಅಬ್ಸರ್ವ್ ಮಾಡಿದ್ರಿ. ಸೊ ಸಿನಿಮಾ ಕೂಡ ಅದೇ ರೀತಿ ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡಬೇಕಾದಾಗ ಅಷ್ಟೇ ಎನರ್ಜಿ ಇರುತ್ತೆ. ಒಂದೊಂದು ಸೀನ್ಗಳು ಪಾಸ್ ಆಗೋದು, ಮೂವ್ ಆಗೋದು ಗೊತ್ತೇ ಆಗೋದಿಲ್ಲ. ಒಂದೊಂದು ಸೀನು ನಮಗೆ ಒಂಥರ ಗೂಸ್ ಬಂಪ್ಸ್ ಬಂದಂಗೆ ಆಗುತ್ತೆ. ಆ ಥರ ವಿಜುವಲೈಸೇಷನ್ ಅದೇ ಥರ ಶೂಟ್ ಮಾಡಿದ್ದಾರೆ. ಅದಕ್ಕೆ ರೀ ರೆಕಾರ್ಡಿಂಗ್ ಕೂಡ ಅದೇ ರೀತಿ ಸಪೋರ್ಟ್ ಆಗಿದೆ. ಆಮೇಲೆ mixing, actually main thing Atmos mix ಮಾಡಿದ್ದಾರೆ. ಸೊ ಅದು ನಿಮಗೆ ಒಂದು ಇಂಟರ್ನ್ಯಾಷನಲ್ ಫೀಲ್ ಕೊಡುತ್ತೆ ಸಿನಿಮಾ ಥಿಯೇಟ್ರಲ್ಲಿ. ಒಂದು ಒಳ್ಳೆ ಕ್ವಾಲಿಟಿ ಮಿಕ್ಸಿಂಗ್ ಇದೆ. ಆ್ಯಂಡ್ ಎಫೆಕ್ಟ್ಸ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. So total over all cinema ನಿಮಗೆ ಒಂದು ಒಳ್ಳೆ ಎಂಟರ್ಟೈನರ್, ಒಂದು ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್, ಒಂದು ಯೂತ್ ಬಂದು ನೋಡಿ ತುಂಬ ಖುಷಿಪಟ್ಟು, ಅಂದರೆ ಒಂದು ಟ್ರೆಂಡ್ ಸೆಟ್ಟಿಂಗ್ ಥರನೇ ಇದೆ ಸಿನಿಮಾ. ಅಂದರೆ ಆ ಸಬ್ಜೆಕ್ಟ್ ಕೂಡ ಅದೇ ರೀತಿ ಇದೆ. So total entire team work ತುಂಬ ಚೆನ್ನಾಗಿ ಬಂದಿದೆ. ಚಿರಂಜೀವಿ ಅವರು ಕೂಡ ತುಂಬ ಬೇರೆ ಶೇಡಲ್ಲೇ ಕಾಣಿಸ್ತಾರೆ ಇಡೀ ಸಿನಿಮಾದಲ್ಲಿ. ಇಷ್ಟು ದಿನ ನೋಡದೇ ಇರುವಂತಹ ಒಬ್ಬ ನಾಯಕ ನಟನ ಈ ಸಿನಿಮಾದಲ್ಲಿ ಖಂಡಿತವಾಗ್ಲೂ ನೋಡ್ಬೋದು. ಅದೇ ರೀತಿ ಆ ಕ್ಯಾರೆಕ್ಟರ್ಗೆ ಅಷ್ಟೇ ಮಹತ್ವ ಕೂಡ ಇದೆ ಈ ಸಿನಿಮಾದಲ್ಲಿ. ಆ್ಯಂಡ್ ರವಿ ಸರ್ ಮತ್ತು ಪ್ರಕಾಶ್ ರೈ ಸರ್ ಎಲ್ಲ ಅದ್ಭುತವಾಗಿ ನಟಿಸಿದ್ದಾರೆ. ನನ್ಗೆ ತುಂಬ ಖುಷಿ ಇದೆ ಇಂಥ ಒಂದು ದೊಡ್ಡ ಸಿನಿಮಾಗೆ ನಾನು ಮ್ಯೂಸಿಕ್ ಮಾಡಿದ್ದೀನಿ ಅಂತ. ನನಗೆ ಆಪರ್ಚುನಿಟಿ ಕೊಟ್ಟಂತಹ ತ್ರಿವಿಕ್ರಮ್ ಸರ್ ಹಾಗೂ ವಿನಯ್ ಸರ್ ಮತ್ತು ಚಿರಂಜೀವಿ ಅವರಿಗೆ ಈ ಸಂದರ್ಭದಲ್ಲಿ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಎಲ್ಲರೂ ಸಪೋರ್ಟ್ ಮಾಡಿ. Thank you.
ಈ four languages as it is.